Audio Jungle. Audio Jungle.
ನಮಸ್ಕಾರ, ನಾನು ಡಾಕ್ಟರ್ ಸಿ ಅಶ್ವಥ್ ಅಂತ, ವಿಲ್ಸನ್ ಗಾರ್ಡನ್ ಎಜುಕೇಷನ್ ಸೊಸೈಟಿನಲ್ಲಿ ನಾನು ಟ್ರೆಷರರ್ ಆಗಿದ್ದೀನಿ. ಅಂದರೆ ನಮ್ಮ ಈ ವಿಲ್ಸನ್ ಗಾರ್ಡನ್ ಎಜುಕೇಷನ್ ಸೊಸೈಟಿನಲ್ಲಿ ಐದು ಒಂದು ಸಂಸ್ಥೆಗಳು ಬರುತ್ತೆ. ಒಂದು ಮಾರುತಿ ವಿದ್ಯಾಲಯ ಅಂತ, ಇನ್ನೊಂದು ಶ್ರೀ ಹೊಂಬೇಗೌಡ ಬಾಲಕ ಪ್ರೌಢಶಾಲೆ, ಇನ್ನೊಂದು ಗಂಗಮ್ಮ ಹೊಂಬೇಗೌಡ ಬಾಲಕಿಯರ ಪ್ರೌಢಶಾಲೆ, ಮತ್ತು ಅದೇ ರೀತಿ ಗಂಗಮ್ಮ ಹೊಂಬೇಗೌಡ PU college ಅಂತ ಹೇಳ್ತೀವಿ, ಪದವಿ ಪೂರ್ವ ಕಾಲೇಜು, ಆಮೇಲೆ ಗಂಗಮ್ಮ ಹೊಂಬೇಗೌಡರ ಡಿಗ್ರಿ ಕಾಲೇಜ್. ಈ ಐದು ಸಂಸ್ಥೆಗಳು ನಮ್ಮ ವಿಲ್ಸನ್ ಗಾರ್ಡನ್ ಎಜುಕೇಷನ್ ಸೊಸೈಟಿನಲ್ಲಿ ಬರುತ್ತೆ. ನೀವು ಈ ಐದು ಸಂಸ್ಥೆಗಳ ಒಂದು ಪೂರ್ಣ ಒಂದು ಹಿಸ್ಟ್ರಿ ಅಂತ ನೋಡಬೇಕಾದ್ರೆ, ಇದು ಒಂದು 74 ವರ್ಷದ ಹಿಂದೆ ಹೊಂಬೇಗೌಡರು ನಮ್ಮ ಚೀಫ್ ಜಸ್ಟಿಸ್ ಆಫ್ ಕರ್ನಾಟಕ ಏನಾಗಿದ್ರು, ಅವರ ಒಂದು ಕನಸಿನ ಕೂಸುಗಳು ಇವೆಲ್ಲನೂ. ಅವರು 1951ರಲ್ಲಿ, 50ರಲ್ಲಿ ಅವರೊಂದು ಚಿಕ್ಕ ಒಂದು ಉಲುಚುಕೊಮ್ಮೆ ಅಂತ ಅಂದ್ಬಿಟ್ಟು ಅಲ್ಲೊಂದು ಲೈಬ್ರರಿ ಓಪನ್ ಮಾಡ್ತಾರೆ ಒಂದು ಎಲ್ಲರೂ ಸೇರಿ, ನಮ್ಮ ಹಲವಾರು ಫ್ರೆಂಡ್ಸ್ ಎಲ್ಲ ಸೇರಿ. ಆ ಲೈಬ್ರರಿನಲ್ಲಿ ಕುತ್ಕೊಂಡು ಮಾತಾಡ್ತಾ ಇರಬೇಕಾದ್ರೆ ಅವರಿಗೆ ಒಂದು ಐಡಿಯಾ ಬರುತ್ತೆ, ನಾವ್ಯಾಕೆ ಇಲ್ಲೊಂದು ಚಿಕ್ಕದೊಂದು ಸ್ಕೂಲ್ ಮಾಡಬಾರ್ದು ಅಂತ ಅಂದ್ಬಿಟ್ಟು. 1951 ಆಗಸ್ಟ್ 18ನೇ ತಾರೀಕು ಅವರು ಒಂದು ಚಿಕ್ಕ ಒಂದು ಸ್ಕೂಲ್ ಓಪನ್ ಮಾಡ್ತಾರೆ. ಅದು ಈಗ ನಮಗೆ ಮಾರುತಿ ವಿದ್ಯಾಲಯ ಅಂತ ಆಗಿದೆ. ಅಲ್ಲಿ ಒಂದು ಪ್ರೈಮರಿ ಸ್ಕೂಲ್ನ ಅವರು ಸ್ಥಾಪನೆ ಮಾಡ್ತಾರೆ. ಅದು ನಿಧಾನವಾಗಿ ಬೆಳೆದು ಬೆಳೆದು ಆಮೇಲೆ ಅವರು ಅನ್ಕೊತಾರೆ, ಈಗ 1ನೇ ಕ್ಲಾಸಿಂದ 5ನೇ ಕ್ಲಾಸ್ಗೆ ಇಲ್ಲಿ ನಮ್ಮ ಹುಡುಗರು ಓದಿರೋರು ಬರ್ತಾ ಬೇರೆ ಕಡೆ ಹೋಗಬಾರ್ದು ಅಂತ ಅಂದ್ಬಿಟ್ಟು ಅವ್ರು ಏನು ಮಾಡ್ತಾರೆ, 1957ರಲ್ಲಿ ನಮ್ಮ ಬಾಲಕ ಮತ್ತು ಬಾಲಕಿಯರು ಇಬ್ಬರಿಗೂ ಸೇರಿ ಒಂದು ಪ್ರೌಢಶಾಲೆನ ನಾವು ಸ್ಥಾಪಿಸ್ತಾರೆ. ಆವಾಗ 1600ರಿಂದ 1700 ವಿದ್ಯಾರ್ಥಿಗಳು ಸೇರ್ತಾರೆ ಈ ಸ್ಕೂಲಲ್ಲಿ. ತುಂಬ ಅತಿ ಈಗ ನಾವು ಯಾರು ದೊಡ್ಡ ದೊಡ್ಡ ಸೈಂಟಿಸ್ಟು, ಡಾಕ್ಟರ್ಸು ಏನು ಹೇಳ್ತೀವಿ, ಅವರೆಲ್ಲ ಇಂಥ ಒಂದು ಶಾಲೆಯಲ್ಲಿ ಓದಿರೋಂಥ ಮಕ್ಕಳೇ. ಆಮೇಲೆ ಅವರಿಗೆ ಏನಾಗುತ್ತೆ, ತುಂಬ ಜಾಸ್ತಿ ಯಾವಾಗ ಅದು ಮಕ್ಕಳು ಬರೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, 1968ರಲ್ಲಿ ತಿರ್ಗಾ ಬಾಲಕಿಯರಿಗೆ ಒಂದು ಪ್ರೌಢಶಾಲೆ ಸಪ್ರೇಟಾಗಿ ಅವರು ಓಪನ್ ಮಾಡ್ತಾರೆ. ಯಾಕೆಂತಂದರೆ ಎಲ್ಲರೂ ಹೇಳ್ತಾರೆ, ಬಾಲಕಿಯರಿಗೆ ಬೇರೆ ಒಂದು ಮಾಡಿದ್ರೆ ಅವ್ರದ್ದು ವಿದ್ಯಾಭ್ಯಾಸ, ಎಸ್ಪೆಷಲಿ ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಿರಬೇಕು ಅಂತಂದಾಗ 1968ರಲ್ಲಿ ಅವರು ಬಾಲಕಿಯರ ಶಾಲೆ ಓಪನ್ ಮಾಡ್ತಾರೆ. ಆಮೇಲೆ ನಾವು 1994ರಲ್ಲಿ PUC ಒಂದು ಕಾಲೇಜ್ ಓಪನ್ ಮಾಡ್ತೀವಿ. ಫಸ್ಟ್ PUC ಮತ್ತು ಸೆಕೆಂಡ್ PUC. ಅದರಲ್ಲಿ ಮೂರು ಸೈನ್ಸು, ಕಾಮರ್ಸು, ಆರ್ಟ್ಸು ಮೂರೂ ಸಬ್ಜೆಕ್ಟು ಓಪನ್ ಮಾಡ್ತೀವಿ. ಸೊ ಅದರಲ್ಲಿ ಜಾಸ್ತಿ ಸೈನ್ಸ್ ಜಾಸ್ತಿ ಬರದೇ ಇರೋದ ಕಾರಣ ಒಂದು 5 ವರ್ಷ ಆದಮೇಲೆ ಸೈನ್ಸ್ ನಾವು ತೆಗೆದ್ಬಿಟ್ಟು ಈಗ ಕಾಮರ್ಸು ಮತ್ತು ಆರ್ಟ್ಸ್ ಮಾತ್ರ ಎರಡು ಇರುತ್ತೆ. ಆಮೇಲೆ ನಮ್ಮಲ್ಲಿ ಏನಾಗುತ್ತೆ ಅಂತಂದರೆ, PUC ಆದಮೇಲೆ ತಿರುಗಿ ಬೇರೆ ಕಾಲೇಜ್ಗೆ ಹೋಗ್ಬೇಕಲ್ಲ ಕಾಮರ್ಸ್ಗೆ ಅಂತ ಅಂದ್ಬಿಟ್ಟು 2010ರಲ್ಲಿ ನಮ್ಮ ಒಂದು ಡಿಗ್ರಿ ಕಾಲೇಜ್ ಕೂಡ ಅವತ್ತಿನ ದಿವಸ ಓಪನ್ ಮಾಡ್ತಾರೆ. ಸೊ ಹಂಗಾಗಿ ನಮ್ಮ ಈ ಐದು ಸಂಸ್ಥೆಗಳು ಒಂದು ವಿಲ್ಸನ್ ಗಾರ್ಡನ್ ಎಜುಕೇಷನ್ ಸೊಸೈಟಿ ಕೆಳಗಡೆ ಬರ್ತಾ ಇರ್ತವೆ. ಏನಪ್ಪ ಇದ್ರದ್ದು ವಿಶೇಷ ಬೇರೆ ಸಂಸ್ಥೆಗಳಿಗೆ ಮತ್ತು ಇದಕ್ಕೆ ಇದು ವಿಶೇಷ ಏನಪ್ಪ ಅಂತಂದರೆ, ಇಲ್ಲಿ ಬಡಬಗ್ಗರಿಗೆ ನಾವು ಒಂದು ಎಜುಕೇಷನ್ ನಾವು ಕಲಿಸ್ತೀವಿ. ಸೊ ಬೇರೆ ನೀವು ಯಾವುದೇ ಒಂದು ನಮ್ಮ ಈ ಲೊಕ್ಯಾಲಿಟಿನಲ್ಲಿ ತೊಗೊಂಡಿದ್ದೆ ಆದರೆ ಫೀಸು 25ರಿಂದ 35 ಸಾವಿರ ಫೀಸ್ ಇರುತ್ತೆ. ಆದರೆ ನಮ್ಮ ಶಾಲೆಯಲ್ಲಿ ಇದುವರೆಗೂ ನಾವು 3ರಿಂದ 4 ಸಾವಿರ ರೂಪಾಯಿ ಮಾತ್ರ ನಾವು ಚಾರ್ಜ್ ಮಾಡ್ತಾ ಇದ್ದೀವಿ ಫೀಸು. ಸೊ ಹಂಗಾಗಿ ನಾವು ಬಡ ಮಕ್ಕಳಿಗೆ, ಎಸ್ಪೆಷಲಿ ಬಡ ಹೆಣ್ಣು ಮಕ್ಕಳಿಗೆ ನಾವು ವಿದ್ಯಾಭ್ಯಾಸ ಕೊಡೋದು ನಮ್ಮ ಧ್ಯೇಯ. ಅದು ನಮ್ಮ ಹೊಂಬೇಗೌಡರ ಕನಸು ಕೂಡ ಆಗುತ್ತೆ. ಆಮೇಲೆ ಇಲ್ಲಿ ಇನ್ನೂ ಒಂದು ನಾವು ಏನು ಮಾಡ್ತಾ ಇದ್ದೀವಿ ಅಂತಂತಂದರೆ, ವಿದ್ಯಾಭ್ಯಾಸ ಕೊಡೋದ್ರಲ್ಲೇ ಒಂದು ಮುಖ್ಯ ಇಲ್ಲ. ಅದರಲ್ಲಿ ಈಗ ನಾವು ಸ್ಕಿಲ್ಡ್ ಅಂತ ನಾವೇನಂತೀವಿ, ಕೌಶಲ್ಯನಲ್ಲೂ ತರಬೇತಿ ಪಡಿಬೇಕು. ಈಗ ನಮ್ಮ ಹೈಸ್ಕೂಲ್ ಬಾಲಕರ ಒಂದು ಶಾಲೆಯಲ್ಲಿ, ಪ್ರೌಢಶಾಲೆಯಲ್ಲಿ ಈಗ ಹಾರ್ಟಿಕಲ್ಚರ್ ಇದೆ, ತೋಟಗಾರಿಕೆ. ತೋಟಗಾರಿಕೆಯಲ್ಲಿ ನರ್ಸರಿ ಹೆಂಗೆ ಮಾಡೋದು, ಗಿಡಗಳು ಯಾವ ಥರ ಮಾಡ್ಬೋದು. ಸೊ ಇದ್ರ ಬಗ್ಗೆ ನಾವು ಕೂಲಂಕುಷವಾಗಿ ಅವರಿಗೆ ಪ್ರಾಕ್ಟಿಕಲ್ ಆಗಿ ತೋರಿಸ್ತೀವಿ. ಒಂದೊಂದು ಮಗು ಒಂದು 50 ಗಿಡ, 60 ಗಿಡ ಮಾಡಬೇಕು, ಅವನೇ ಕಸಿ ಮಾಡಬೇಕು. ಆ ಥರದ್ದು ಒಂದು ಪ್ರಾಕ್ಟಿಕಲ್ ಆಗಿ ಅವರಿಗೆ ನಾವು ಟ್ರೈನಿಂಗ್ ಕೊಡ್ತೀವಿ. ಯಾರು ಆ ಥರ ಒಂದು ಕೌಶಲ್ಯ ಇರ್ತದೋ ಅವ್ರ ಮುಂದೆ ಅವ್ರು ಮಾಡ್ಕೊಂಡು ಹೋಗ್ತಾರೆ. ಅದೇ ಗರ್ಲ್ಸ್ ಸ್ಕೂಲಲ್ಲಿ ಈಗ ಟೈಲರಿಂಗ್ ಅಂತ ಮಾಡ್ತೀವಿ, ಆಮೇಲೆ ಕ್ರಾಫ್ಟ್ ಅಂತ ಮಾಡ್ತೀವಿ. ಅದಕ್ಕೆ ಒಂದು ಸಪ್ರೇಟ್ ಟೀಚರ್ ಇರ್ತಾರೆ. ಆಮೇಲೆ ಫೆನೈಲ್ ಮಾಡೋದು, ಈ ಥರ ಎಲ್ಲ ಕೌಶಲ್ಯಲ್ಲೂ ನಾವು ತರಬೇತಿ ಕೊಡ್ತಾ ಇದ್ದೀವಿ. ಹಂಗಂದ್ರೆ ನಮಗೆ ಎಜುಕೇಷನ್ಗೆ ಜೊತೆಗೆ ಜೊತೆಗೆ ನಾವು ಕೌಶಲ್ಯ ಕೂಡ ಕೊಡ್ತಾ ಇದ್ದೀವಿ. ಈ ಕೌಶಲ್ಯ ಬಂತು ಅಂತಂದರೆ ಆಟೋಮೆಟಿಕ್ಕಾಗಿ ಅವರು ಮುಂದೆ ಬರ್ತಾರೆ ಅಂತ ನಮ್ಮದೊಂದು ಮನವರಿಕೆ. ಈಗ ನಾವು ಡಿಗ್ರಿ ಕಾಲೇಜಲ್ಲಿ ತೊಗೊಳ್ಳೋದಾದರೆ, ಡಿಗ್ರಿನಲ್ಲಿ ಕೂಡ ನಾವು ಒಂದು ಡೇಟಾ ಮ್ಯಾನೇಜ್ಮೆಂಟ್ ಅಂತ ಒಂದು ಮಾಡ್ತೀವಿ. ಆಮೇಲೆ PUCನಲ್ಲಿ ಬರೋದಾದರೆ ನಾವು ಕಂಪ್ಯೂಟರ್, ಬೇಸಿಕ್ ಸೈನ್ಸ್ ಕಂಪ್ಯೂಟರ್ಸ್ ಮಾಡ್ತೀವಿ. ಆಮೇಲೆ ಟ್ಯಾಲಿ ಕೋರ್ಸ್ ಅಂತ ಒಂದು ಮಾಡ್ತೀವಿ ಕಾಮರ್ಸಲ್ಲಿ. ಆ ಟ್ಯಾಲಿ ಕೋರ್ಸ್ ಇವತ್ತು ದಿವಸ ಯಾರು ಟ್ಯಾಲಿ ಕೋರ್ಸ್ ಕಲಿತಾರೋ ಅವರು ತುಂಬ ಚೆನ್ನಾಗಿ ಮುಂದೆ ಕೆಲಸಗಳು ಸಿಗ್ತವೆ ಅವ್ರಿಗೆ. ಸೊ ಈ ಥರ ಎಲ್ಲ ಎಲ್ಲ ಹಂತದಲ್ಲೂ ಕೌಶಲ್ಯಗಳು ನಾವು ಹುಡುಗರ ಮತ್ತು ಹುಡುಗಿಯರಿಗೆ ಕೌಶಲ್ಯ. ಈಗ ನೀವು ಲಾಸ್ಟ್ ಇಯರ್ ನಾವು ಬ್ಯೂಟಿಷಿಯನ್ ಕೋರ್ಸ್ ಅಂತ ಒಂದು ಮಾಡಿದ್ವಿ. ಅಂದರೆ ನಾವು ಆ ಬ್ಯೂಟಿಷಿಯನ್ ಕೋರ್ಸ್ ಮಾಡಿದಾಗ ಎಲ್ಲರೂ ಕೂಡ ನಗ್ತಾ ಇದ್ರು, ಏನಿದು ಬ್ಯೂಟಿಷಿಯನ್ ಕೋರ್ಸ್ ಮಾಡಿಸ್ತಾ ಇದ್ದಾರೆ ಅಂತ. ಬಟ್ ಇವತ್ತಿನ ದಿವಸ ನಿಮಗೆ ಗೊತ್ತಿರ್ಬೋದು ಬ್ಯೂಟಿಷಿಯನ್ ಕೋರ್ಸಲ್ಲಿ ಎಷ್ಟು ಡಿಮಾಂಡ್ ಇದೆ ಅಂತ. ಮದುವೆಗಳಲ್ಲಿ, ಸಮಾರಂಭಗಳಲ್ಲಿ ಆ ಬ್ಯೂಟಿಷಿಯನ್ ಕೋರ್ಸ್ ಇರೋರು ಇವತ್ತು ದಿವಸ ಒಂದು ದಿನಕ್ಕೆ 1,000ದಿಂದ 2,000 ರೂಪಾಯಿ ಸಂಪಾದಿಸ್ತಾರೆ. ಆ ಥರ ಎಜುಕೇಷನ್ ಜೊತೆಗೆ ಕೌಶಲ್ಯ ಕೂಡ ನಮ್ಮದು ಒಂದು ಧ್ಯೇಯ. ಆ ಕೌಶಲ್ಯಗಳು ನಾವು ಎಲ್ಲ ಹಂತದಲ್ಲೂ ಕೂಡ ಕೊಡ್ತೀವಿ. ಹೈಸ್ಕೂಲ್ ಹಂತದಲ್ಲಿ ಮತ್ತು PU college ಹಂತದಲ್ಲಿ ಮತ್ತು ಡಿಗ್ರಿ ಕಾಲೇಜ್ ಹಂತದಲ್ಲಿ ಕೂಡ ನಾವು ಕೌಶಲ್ಯಗಳು ಕೊಡ್ತೀವಿ. ನಮ್ಮಲ್ಲಿ ಎಲ್ಲ ಸೇರಿದ್ರೆ ಒಂದು ಸುಮಾರು 1400ರಿಂದ 1500 ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿದ್ದಾರೆ. ಅವರಿಗೆ ವಿಶೇಷವಾಗಿ ನಾವು ಯಾರು ಬಡಬಗ್ಗರು ಬರ್ತಾರೆ, ಅವರಿಗೆ ನಾವು ಸಾಕಷ್ಟು ಸೌಲಭ್ಯಗಳನ್ನ ಕೊಡ್ತೀವಿ. ಫೀಸ್ ಕೂಡ ತಗೊಳ್ಳೋದಿಲ್ಲ, ನಾವು ಜಾಸ್ತಿ ಫೀಸ್ ತಗೊಳ್ಳಲ್ಲ. ಆಮೇಲೆ ನಮ್ದು ಇನ್ನೂ ಒಂದು ಧ್ಯೇಯ ಅಂತಂತಂದರೆ, ಎಲ್ಲ ಮಕ್ಳಿಗೂ SC ST scholarship ಅಂತ ಹೇಳ್ತೀವಿ. ಆಮೇಲೆ ಮೈನಾರಿಟಿ ಸ್ಕಾಲರ್ಶಿಪ್ ಅಂತ, OBC scholarship ಅಂತ, ರಾಜೀವ್ ಗಾಂಧಿ OBC scholarship ಅಂತ, ಎಲ್ಲ ಮಕ್ಕಳಿಗೆ ಯಾರ್ಯಾರು ಸ್ಕಾಲರ್ಶಿಪ್ಗೆ ಎಲಿಜಿಬಲ್ ಇರ್ತೋ ಅವ್ರಿಗೆಲ್ಲರಿಗೂ ನಾವು ಸ್ಕಾಲರ್ಶಿಪ್ ಕೊಡಿಸ್ತೀವಿ. ಇದು ನಮ್ಮ ಪೂರ್ಣ ಒಂದು ನಮ್ಮ education society, Wilson Garden education society ಒಂದು ಪೂರ್ಣ ಚಿತ್ರ.